ಮಂಗಳೂರಿನಲ್ಲಿ ಇವತ್ತು ಮಂಗಳೂರು ಕ್ರೈಮ್ ಸಿಟಿ ಆಗಿದೆ ಕೊಲೆಗಳು ನಡೀತಾ ಇದೆ ಇಲ್ಲಿ ವೇಷಾವಾಟಿಕೆ ದಂಧೆ ಇದೆ ಮಸಾಜ್ ಪಾರ್ಲರ್ ದಂಧೆ ಇದೆ ಮರಳು ಅಕ್ರಮ ಮರಳುಗಾರಿಕೆ ದಂಧೆ ಇದೆ ಮಟ್ಕಾ ಇದೆ ಬೆಟ್ಟಿಂಗ್ ಇದೆ ಸಿಂಗಲ್ ನಂಬರ್ ನಡೀತಾ ಇದೆ ಜೂಜುಗಳು ನಡೀತಾ ಇದೆ ಇದೆಲ್ಲಕ್ಕೂ ಕೂಡ ಪೊಲೀಸ್ ಕಮಿಷನರ್ ಅನುಪಮ್ ಅಗ್ರ ಅವರ ಕುಮ್ಮಕ್ಕಿದೆ ನಾವು ಯಾವುದೇ ಪ್ರತಿಭಟನೆಗಳನ್ನು ಇಡೀ ಕಮಿಷನರ್ ವ್ಯಾಪ್ತಿಯಲ್ಲಿ ರೇಷನ್ ಕಾರ್ಡ್ ಇದ್ದಿರ್ಬೋದು ಕುಡಿಯುವ ನೀರು ಇದ್ದಿರ್ಬೋದು ರಸ್ತೆ ಇರ್ಬೋದು ಬೇರೆಲ್ಲೂ ಮಾಡುವಂಗಿಲ್ಲ ಬಂದು ನಾವು ಮಿನಿ ವಿಧಾನಸೌಧದ ಮುಂದೆ ಮಾಡಬೇಕು ಅಂತ ಹೇಳಿದ್ದಾರೆ ಈ ದಂಧೆಗಳನ್ನು ಕೂಡ ಅಲ್ಲೇ ಮಾಡಿಸಲಿ ಹಾಂ ಏನಿದೆ ಮಸಾಜು ಪಾರ್ಲರು ಇಸ್ಪೀಟ್ ದಂಧೆ ಅಕ್ರಮ ಮರಳು ದಂಧೆ ಬೆಟ್ಟಿಂಗ್ ದಂಧೆ ಇದೆಲ್ಲವನ್ನು ಕೂಡ ಒಂದೊಂದು ಟೆಂಟ್ ಹಾಕಿ ಕೊಡಲಿ ಅವರು ಇಲ್ಲಿ ಮಿನಿ ವಿಧಾನಸೌಧ ಮುಂದೆ ಅದೇ ನಡೀಲಿ ಏನಿದು ಮಂಗಳೂರಿನಲ್ಲಿ ಜನರ ಹೋರಾಟಗಳಿಗೆ ಜ ಏನು ಬೆಲೆ ಇಲ್ವಾ ನಾವೇನು ತೀವ್ರವಾದಿ ಸಂಘಟನೆಗೆಲ್ಲ ನಮ್ಮನ್ನು ನೋಟಿಸ್ ಕೊಟ್ಟು ಬೆಳಿಗ್ಗೆ ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸ್ ಕಲಿಸಿದ್ದಾರೆ ಇವತ್ತು ಏನು ನಾವು ಉಗ್ರಗಾಮಿಗೆಲ್ಲ ಟೋಲ್ ಗೇಟ್ನ ತೆರವುಣಂಥ ಹೋರಾಟವನ್ನು ಆರು ವರ್ಷಗಳ ಕಾಲ ನಡೆಸಿದ್ದೀವಿ ಬಿ ಜೆ ಪಿ ಸರ್ಕಾರ ಇರುವಾಗಲೂ ಇಷ್ಟು ನಮ್ಮ ಮೇಲೆ ದಬ್ಬಾಲಿಕೆ ಆಗಿದೆ ಕಮಿಷನರ್ ಹಠಾವು ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವು ಕ್ರೈಮ್ಗಳ ಬೆಂಬಲಿಗ ದಂಧೆಗಳ ಪೋಷಕ ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವು ಹೋರಾಟವನ್ನು ನಾವು ಮಂಗಳೂರಿನಲ್ಲಿ ಆರಂಭ ಮಾಡ್ತೀವಿ ಅವರಿಗೆ ಸಾಧ್ಯ ಇದ್ರೆ ನಮ್ಮನ್ನು ಎದುರಿಸಲಿ ನಮ್ಮನ್ನು ಜೈಲಿಗೆಟ್ಲಿ ಅಂತ ನಾನು ಅವರಿಗೆ ಸವಾಲನ್ನು ಹಾಕ್ತೇನೆ ಈ ನಂತೂರು ಸುರತ್ಕಲ್ ರಾಷ್ಟ್ರೀಯ ಹೆದ್ದಾರಿ ಹಲವಾರು ಸಮಸ್ಯೆಗಳ ಆಗರ ಈ ಸಾಮಾನ್ಯವಾಗಿ ರಾಷ್ಟ್ರೀಯ ಹೆದ್ದಾರಿಯನ್ನ ಪ್ರತಿ ವರ್ಷ ಪೂರ್ಣ ಪ್ರಮಾಣದಲ್ಲಿ ಡಮಾಕಿ ಡಾಮರೀಕರಣ ಮಾಡುವಂತ ಒಂದು ಕ್ರಮ ಇದೆ ಅದರಲ್ಲಿ ಕೂಡ ಈ ನಮ್ಮ ಹೆದ್ದಾರಿ ಅತ್ಯಂತ ವಾಹನ ದಟ್ಟಣೆಯ ಹೆದ್ದಾರಿಗಳಲ್ಲಿ ಒಂದು ನಿಮಿಷಕ್ಕೆ ಸಾವಿರಾರು ನೂರಾರು ವಾಹನಗಳು ಇಲ್ಲಿ ಆ ಕಡೆ ಈ ಕಡೆ ಓಡಾಡ್ತದೆ ಆದರೆ ಕಳೆದ ಆರು ವರ್ಷಗಳಿಂದ ಈ ರಸ್ತೆಗೆ ಪೂರ್ಣ ಪ್ರಮಾಣದ ಡಾಮಾರೀಕರಣ ಆಗಿಲ್ಲ ಅನ್ನುವಂಥದ್ದು ಬಹುಶಃ ಅತ್ಯಂತ ದುರದೃಷ್ಟಕರವಾದಂಥ ಬೆಳವಣಿಗೆ ಈ ರಸ್ತೆಯಲ್ಲಿ ಹೊಂಡೆಗಳು ಬೀಳಲಿಕ್ಕೆ ಶುರುವಾಗಿ ವರ್ಷಗಳು ದಾಟಿದೆ ಪ್ರತಿ ವರ್ಷ ಮಳೆಗಾಲ ಮುಗಿದ ಮೇಲೆ ಕಾಟಾಚಾರಕ್ಕೆ ಗುಂಡಿ ಮುಚ್ಚುವುದು ಬಿಟ್ಟರೆ ಪೂರ್ಣ ಪ್ರಮಾಣದ ದುರಸ್ತಿ ಇಲ್ಲ ಈ ಹೆದ್ದಾರಿಯಲ್ಲಿ ಈ ರೀತಿಯ ಗುಂಡಿಗಳಿಗೆ ಬಿದ್ದು ನೂರಾರು ಜನ ಇವತ್ತು ಈಗಾಗಲೇ ಪ್ರಾಣ ಕಲ್ಕೊಂಡಿದ್ದಾರೆ ಅದರಿಂದಾಗಿ ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು ಮತ್ತು ಕೂಲೂರು ಸೇತುವೆ ಏನಿದೆ ಈ ಕಮಾನು ಸೇತುವೆ ಬೀಳ್ತದೆ ಅದರಲ್ಲಿ ವಾಹನ ಸಂಚಾರ ಮಾಡಬಾರ್ದು ಅಂತ ಹೇಳಿ ನಿಷೇಧ ಇರಬೇಕು ಅಂತ ಹೇಳಿ ಹೆದ್ದಾರಿ ಪ್ರಾಧಿಕಾರ ಆದೇಶ ಕೊಟ್ಟು ಆರು ವರ್ಷ ಆಯ್ತು ಆದರೆ ಮುಚ್ಚುವಂತ ಸ್ಥಿತಿ ಇಲ್ಲ ಪರ್ಯಾಯವಾಗಿ ಹೊಸ ಸೇತುವೆ ನಿರ್ಮಾಣ ಮಾಡುವಂತಹ ಒಂದು ಕೆಲಸ ಆರಂಭ ಮಾಡಿದ್ದಾರೆ ನಾಲ್ಕು ವರ್ಷ ಆದರೂ ಕೂಡ ಇವತ್ತು ಈ ಒಂದು ಸೇತುವೆ ನಿರ್ಮಾಣವನ್ನು ಪೂರ್ಣಗೊಳಿಸಲಿಕ್ಕೆ ಹೆದ್ದಾರಿ ಇಲಾಖೆಗೆ ಆಗಿಲ್ಲ ಈಗ ಮತ್ತೆ ಅದರ ಕಾಮಗಾರಿ ನಿಂತಿದೆ ಇನ್ನೊಂದು ನಂತೂರು ನಂತೂರಿನಲ್ಲಿ ರಸ್ತೆ ಬ್ಲಾಕ್ ಆಗಿ ಹೆದ್ದಾರಿಯಲ್ಲಿ ಜನ ವಾಹನ ಸಂಚಾರ ಮಾಡಲಿಕ್ಕೆ ಭಯ ಪಡ್ತಾ ಇದ್ದಾರೆ ಅಂತಹ ಕಡೆ ಒಂದು ಫ್ಲೈಓವರ್ ಮೇಲ್ಸೇತುವೆ ಮಾಡಬೇಕು ಅನ್ನುವಂಥದ್ದು ದಶಕದ ಬೇಡಿಕೆ ಈಗ ಅಲ್ಲಿ ಕಾಮಗಾರಿ ಆರಂಭ ಮಾಡಿದ್ರೂ ಕೂಡ ವಿವಿಧ ಕಾರಣಗಳನ್ನಿಟ್ಟು ಅದನ್ನು ನಿಲ್ಸಿದ್ದಾರೆ ಅದರಿಂದಾಗಿ ಅಲ್ಲಿಯ ನಂತೂರು ಫ್ಲೈಓವರು ಕೂಲೂರು ಸೇತುವೆ ಕಾಲಮಿತಿಯಲ್ಲಿ ನಿಗದಿ ಕಾಲಮಿತಿ ನಿಗದಿ ಮಾಡಿ ಕೆಲಸ ಮುಗಿಸಬೇಕು ಹೆದ್ದಾರಿಯನ್ನು ಪೂರ್ಣ ಪ್ರಮಾಣದಲ್ಲಿ ದುರಸ್ತಿ ಮಾಡಬೇಕು ವೈಜ್ಞಾನಿಕವಾದ ಕೆಲಸ ಮಾಡಬೇಕು ಅಂತ ನಮ್ಮ ಡಿಮ್ಯಾಂಡು ಈಗ ಹಲವು ವರ್ಷಗಳಿಂದ ಈ ಬೇಡಿಕೆ ಈಡೇರದೇ ಇರೋದ್ರಿಂದ ಇವತ್ತು ನಾವು ಹೋರಾಟ ಕಿಳಿದೀವಿ ನಮ್ಮ ಹೋರಾಟ ಶಾಂತಿಯುತವಾದದ್ದು ನಾವೊಂದು ಧರಣಿ ಕೂರ್ತೀವಿ ಒಂದು ಟೆಂಟ್ ಹಾಕಿ ರಸ್ತೆಯ ಬದಿಯಲ್ಲಿ ಯಾರಿಗೆ ತೊಂದರೆ ಆಗದ ರೀತಿಯಲ್ಲಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿ ನಾವು ಪೊಲೀಸ್ ಅವರಿಗೆ ಅನುಮತಿ ಕೋರಿ ಹನ್ನೆರಡು ದಿವಸ ಆಯಿತು ನಾವು ಇಪ್ಪತ್ತು ಹದಿಮೂರನೇ ತಾರೀಕು ಅವರಿಗೆ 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 ಲೆಟ್ರ್ ಕೊಟ್ಟಿದ್ದೀವಿ ಚಲನ್ ಕಟ್ಟಿ ಲೆಟರ್ ಕೊಟ್ಟಿದ್ದೀವಿ ಇಷ್ಟರವರೆಗೆ ಅದರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳಿ ನಿನ್ನೆ ಸಂಜೆ ಐದು ಗಂಟೆಗೆ ಇಲ್ಲ ನಿಮಗೆ ಅಮ್ಮ ಅನುಮತಿ ಇಲ್ಲ ನೀವು ಪ್ರತಿಭಟನೆ ಮಾಡಿದರೆ ಅಲ್ಲಿ ಬೇರೆ ಸಮಸ್ಯೆ ಆಗ್ತದೆ ನೀವು ಹೆದ್ದಾರಿ ಇಲಾಖೆ ಅನುಮತಿ ಪಡೆದಿಲ್ಲ ಹೆದ್ದಾರಿ ಇಲಾಖೆ ಅನುಮತಿ ಯಾಕೆ ಯಾವ ಎಲ್ಲಾದರೂ ಇವರು ಇಷ್ಟೋರಿಗೆ ಕೇಳಿದಾರಾ ಧರಣಿ ಮಾಡಲಿಕ್ಕೆ ಹೆದ್ದಾರಿ ಇಲಾಖೆ ಅನುಮತಿ ಬೇಕು ಅಂತ ಪೊಲೀಸ್ ಅನುಮತಿ ಬೇಕು ಅದನ್ನು ಕೊಡಲಿಲ್ಲ ಮತ್ತು ಏನೋ ಗ್ರಾಮ ಪಂಚಾಯತ್ ಚುನಾವಣೆ ಕೌಂಟಿಂಗ್ ಇದೆ ಅಂತ ನೆಪ ಹೇಳಿದ್ದಾರೆ ಅದು ಇಲ್ಲೆಲ್ಲೋ ಹತ್ರದಲ್ಲಿಲ್ಲ ಇಂಥ ನೆಪಗಳನ್ನ ಹೇಳಿದರೆ ಅದಕ್ಕಿಂತ ಬಹಳ ಪ್ರಧಾನವಾಗಿ ನೀವು ಯಾವುದೇ ಧರಣಿಗಳನ್ನು ಮಾಡೋದಾದರೆ ನನ್ನ ರೇಟ್ ವ್ಯಾಪ್ತಿಯಲ್ಲಿ ನಾನು ನಿಗದಿ ಮಾಡಿರುವಂತಹ ಇದೇನಿದೆ ಕ್ಲಾಕ್ ಟವರ್ ಹತ್ರ ಮಿನಿ ವಿಧಾನಸೌಧ ಮಂಗಳೂರು ನಗರ ಅಲ್ಲಿ ಮಾತ್ರ ಮಾಡಬೇಕು ಅನ್ನುವಂತಹ ಒಂದು ಡಿಕ್ಟೇಟರ್ಶಿಪ್ಪಿನ ನೋಟಿಸನ್ನು ನಮಗೆ ಜಾರಿ ಮಾಡಿದ್ದಾರೆ ನಿನ್ನೆ ನೋಟಿಸ್ ಕೊಟ್ಟಿದ್ದಾರೆ ಮತ್ತೆ ಇವತ್ತು ಬೆಳಿಗ್ಗೆ ನನ್ನ ಮನೆಗೆ ಪೊಲೀಸರನ್ನು ಕಳಿಸಿದ್ದಾರೆ ಆ ಮೂಲಕ ಪೊಲೀಸ್ ಕಮಿಷನರ್ ಅವರು ಮಂಗಳೂರಿನಲ್ಲಿ ಒಂದು ಪೊಲೀಸ್ ರಾಜನ್ನು ನಿರ್ಮಾಣ ಮಾಡುವ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅದರಲ್ಲೂ ಬಿ ಜೆ ಅವರಿಗೆ ಬೇಜಾರಾಗುವಂಥ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೂ ಅನುಮತಿ ಕೊಡ್ತಾ ಇಲ್ಲ ಸುರತ್ಕಲ್ನಲ್ಲಿ ಬಿ ಜೆ ಪಿ ಶಾಸಕರು ರಸ್ತೆಯನ್ನು ಪೂರ್ತಿ ಬಂದ್ ಮಾಡಿ ಎರಡು ದಿವಸಗಳ ಕಾಲ ಕಾರ್ಯಕ್ರಮ ಮಾಡಿದ್ದಾರೆ ಪೊಲೀಸರು ಅನುಮತಿಯೇ ಕೊಡಲಿಲ್ಲ ಆದರೂ ಕೂಡ ಅದನ್ನು ತಡೆಯುವಂಥ ಪ್ರಯತ್ನವನ್ನು ಮಾಡಲಿಲ್ಲ ಒಂದು ನೋಟಿಸ್ ಕೂಡ ಅವರಿಗೆ ಕೊಟ್ಟಿಲ್ಲ ಮತ್ತೆ ಮೊನ್ನೆ ಎ ಬಿ ಎ ಪಿ ಅವರು ಕೊನಾಜೆಯ ವಿಶ್ವವಿದ್ಯಾನಿಲಯಕ್ಕೆ ಛಲೋ ಅಂತ ಹೇಳಿ ಅಲ್ಲಿ ಹಿಂಸಾಚಾರದ ಒಂದು ಪ್ರತಿಭಟನೆಯನ್ನು ಮಾಡಿದರು ಅಂಥದ್ದಕ್ಕೆಲ್ಲ ಅನುಮತಿ ಕೊಡ್ತಾರೆ ನೀವು ಹೆದ್ದಾರಿ ಗುಂಡಿ ಮುಚ್ಚಿ ಶಾಸಕರ ಸಂಸದರ ನಿಮ್ಮ ಜವಾಬ್ದಾರಿಯನ್ನು ನಾವು ನೆನಪಿಸ್ತೀವಿ ಅಂತ ಹೇಳಿ ಒಂದು ಧರಣಿ ಮಾಡ್ತೀವಿ ಅಂತ ಹೇಳಿದರೆ ನಿಮಗೆ ಧರಣಿಗೆ ಅವಕಾಶ ಕೊಡಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ ಈ ಕಮಿಷನರ್ ಅವ್ರದ್ದು ಅತಿಯಾಯಿತು ಅಂತ ಹೇಳ್ತೀವಿ ನಾವು ಅವರು ಪ್ರಜಾಸತ್ತಾತ್ಮಕ ಚಳವಳಿಗಳನ್ನು ಅವರು ಸಹಿಸ್ತಾ ಇಲ್ಲ ಇದು ಬಿಜೆಪಿಯ ವಿರುದ್ಧ ಮಾತಾಡಿದ್ದಕ್ಕೆ ಇದು ನಮ್ಮ ಮೇಲೆ ಮೂರನೇ ರೀತಿಯ ನಿರ್ಬಂಧ ಎರಡು ಸಾರಿ ಐ ಆರ್ ಹಾಕಿದ್ದಾರೆ ಇವತ್ತು ಕೂಡ ಎಫ್ ಐ ಆರ್ ಹಾಕುವಂತಹ ಒಂದು ಬೆದರಿಕೆಯನ್ನು ಹಾಕಿದ್ದಾರೆ ಮನೆಗೆ ಪೊಲೀಸರನ್ನ ಕಳಿಸಿದ್ದಾರೆ ಇದನ್ನು ನಾವು ಖಂಡಿಸ್ತೀವಿ ಬಿಜೆಪಿ ಶಾಸಕರು ಸಂಸದರ ಸೂಚನೆಯಂತೆ ಕಾರ್ಯನಿರ್ವಹಣೆ ಮಾಡಲಿಕ್ಕೆ ಮಂಗಳೂರು ಕಮಿಷನರ್ ಇರುವಂತಹದ್ದಲ್ಲ ಮಂಗಳೂರು ಕಮಿಷನರ್ ಅನುಪಮ ಅಗರಲ್ ಅವರು ಅವರು ಜನರಿಗೆ ಮುಖ ಕೊಟ್ಟು ಮಾತಾಡೋದಿಲ್ಲ ಅವರ ಕಚೇರಿಯ ಒಳಗಡೆ ಹೋಗಲಿಕ್ಕೆ ಬೇಕಾದರೂ ಕೂಡ ಮೊಬೈಲ್ಗಳನ್ನು ಹೊರಗಿಟ್ಟು ಹೊರಗಡೆ ಇಟ್ಟು ಹೋಗಬೇಕು ಈ ರೀತಿಯಾದಂಥ ಒಂದು ಡಿಕ್ಟೇಟರ್ಶಿಪ್ಪನ್ನು ಮಾಡ್ತಾ ಇದ್ದಾರೆ ಒಂದು ನಗುಮುಖದಲ್ಲಿ ಮಾತಾಡೋದನ್ನೇ ಅವರು ಮರ್ತಿದ್ದಾರೆ ಏನಿದ್ರು ಬ್ರಿಟಿಷ್ ವಸಾಹತುಶಾಹಿ ಪದ್ಧತಿಯಂತೆ ಜನರು ನಮಗೆ ತಗ್ಗಿ ಬಗ್ಗಿ ಮಾಡಿಬೇಕು ಅವರಿಗೆ ನಾವು ನಡು ಬಗ್ಗೆ ಮನವಿಯನ್ನು ಕೊಡಬೇಕು ನಾವು ನಮ್ಮ ಹಕ್ಕುಗಳನ್ನು ಅಧಿಕಾರವನ್ನು ಕೇಳಬಾರ್ದು ಅನ್ನೋ ರೀತಿಯ ಒಂದು ದಾಸ್ತ್ಯದ ನಡವಳಿಕೆಯನ್ನು ತೋರಿಸ್ತಾ ಇದ್ದಾರೆ ಅದನ್ನು ನಾವು ಖಂಡಿಸ್ತೀವಿ ಇವತ್ತು ನಮ್ಮನ್ನು ಬಿಸಿಲಲ್ಲಿ ಕೂರಿಸಿದ್ದಾರೆ ಒಂದು ಟೆಂಟ್ ಹಾಕ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ ಒಂದು ಶಾಮಿಯಾನ ಹಾಕ್ಲಿಕ್ಕೆ ಅನುಮತಿಯನ್ನು ಕೊಟ್ಟಿಲ್ಲ ಏನಾಗ್ತಾ ಇತ್ತು ಯಾವ ಸಮಸ್ಯೆ ಆಗ್ತಾ ಇತ್ತು ಇಲ್ಲಿ ಧರಣಿ ಮಾಡಿದರೆ ನಾವು ಬಿಸಿಲಲ್ಲಾದರೂ ಕೂತಿದ್ದೀವಿ ನಾವು ಇದನ್ನೆಲ್ಲ ನಾವು ಟೆಂಟ್ ಹಾಕ್ಬೋದಿತ್ತು ಆದರೆ ನಾಳೆ ಟೆಂಟಿನವರಿಗೆ ಶಾಮಿಯಾನದವರಿಗೆ ತೊಂದರೆ ಆಗೋದು ಬೇಡ ಅಂತ ನಾವು ಇವತ್ತು ಟೆಂಟ್ ಹಾಕಲಿಲ್ಲ ಆದರೆ ಅದನ್ನು ಪ್ರತಿಭಟಿಸಿ ನಾವು ಬಿಸಿಲಲ್ಲಿ ಕೂತಿದ್ದೀವಿ ಕಮಿಷನರ್ ಅವರಿಗೆ ನಾಚಿಕೆ ಆಗಬೇಕು ಒಬ್ಬ ಐ ಪಿ ಎಸ್ ಅಧಿಕಾರಿ ಆಗಿದ್ರೆ ಅವರಿಗೆ ಐ ಪಿ ಎಸ್ ಸಂದರ್ಭದಲ್ಲಿ ಪಾಠ ಮಾಡಿರ್ತಾರೆ ಜನರ ಜೊತೆ ಯಾವ ರೀತಿ ಇರಬೇಕು ಜನ ಚಳವಳಿಗಳ ಜೊತೆ ಯಾವ ರೀತಿ ನಡ್ಕೊಳ್ಬೇಕು ಅನ್ನುವಂಥ ಒಂದು ಪ್ರಾಥಮಿಕ ಪಾಠ ಇರ್ತದೆ ಒಬ್ಬ ಕಾನ್ಸ್ಟೇಬಲ್ಗೆ ಇರುವಂಥ ತಿಳುವಳಿಕೆ ಮಂಗಳೂರು ಪೊಲೀಸ್ ಕಮಿಷನರ್ಗೆ ಇಲ್ಲ ಇಲ್ಲಿ ಎಷ್ಟು ದೋ ನಂಬರ್ ದಂಧೆಗಳು ನಡ್ತವೆ ಇಸ್ಪೀಟ್ ದಂಧೆಗಳು ಆ ಮಡ್ಕ ಬೆಟ್ಟಿಂಗು ಗ್ಯಾಮ್ಲಿಂಗು ವೇಷ್ಯಾವಾಟಿಕೆ ಇದು ಮಸಾಜ್ ಪಾರ್ಲರ್ ದಂಧೆ ಎಷ್ಟೆಲ್ಲ ದಂಧೆ ಮಂಗಳೂರು ಉದ್ದಗಲಕ್ಕೆ ನಡೀತಾ ಇದೆ ಎಷ್ಟು ಕ್ರೈಮ್ ಆಗ್ತಾ ಇದೆ ಕಮಿಷನರ್ಗೆ ಇದು ಗೊತ್ತಿಲ್ವಾ ಇದನ್ನು ಕೂಡ ಮಿನಿ ಸೌಧ ಎದುರು ಸಾಲಾಗಿ ಮಾಡಿಸ್ಲಿ ದಂಧೆಗಳನ್ನು ಅಕ್ರಮ ಮರಳುಗಾರಿಕೆಯ ಲಾರಿಗಳು ಇವರ ಕಮಿಷನರ್ ವ್ಯಾಪ್ತಿಯಲ್ಲಿ ರಾಜರೋಚವಾಗಿ ತಿರುಗಾಡ್ತದೆ ಅಕ್ರಮ ಮರಳು ದಂಧೆಯನ್ನು ಕೂಡ ಕಮಿಷನರ್ ಅವರು ಅನುಮತಿ ಒಂದು ಆದೇಶ ಮಾಡಲಿ ಅದು ಕೂಡ ಮಿನಿ ಸೌಧದ ಎದುರು ಮಾಡಲಿ ಅಂತ ಇಸ್ಪೀಟ್ ಅವರಿಗೆ ಕೂಡ ಈ ರೀತಿ ಟೆಂಟ್ ಹಾಕಿ ಕೊಡಲಿ ದಂಧೆ ಅಲ್ಲೇ ಮಾಡಲಿ ಅಲ್ಲೇ ಗೊತ್ತಾಗ್ಲಿ ಸಿ ಕ್ಯಾಮ್ರಾದಲ್ಲಿ ನೋಡ್ತಾ ಇರಲಿ ಕಮಿಷನರ್ ಅವರಿಗೆ ನಾವು ಹೇಳಿಕ್ಕೆ ಬಯಸ್ತೀವಿ ಇಲ್ಲಿಯ ಜನ ಚಳವಳಿಯ ಇತಿಹಾಸ ಗೊತ್ತಿಲ್ಲ ಇವರಿಗೆ ಬಿಜೆಪಿ ಸರ್ಕಾರ ಡಬಲ್ ಎಂಜಿನಿಯರ್ ಸರ್ಕಾರ ಇರುವಾಗಲೂ ಇಷ್ಟು ತೊಂದರೆ ಕೊಟ್ಟಿರಲಿಲ್ಲ ನಮಗೆ ಪ್ರತಿಭಟನೆಗಳಿಗೆ ಅನುಮತಿ ಇತ್ತು ಈಗ ಬಿ ಜೆ ಪಿ ಸರ್ಕಾರದ ನೀತಿಗಳನ್ನು ಪೊಲೀಸ್ ಕಮಿಷನರ್ ಕಾಂಗ್ರೆಸ್ ಸರ್ಕಾರದಲ್ಲಿ ಜಾರಿಗೆ ತರಲಿ ಕೊಟ್ಟಿದ್ದಾರೆ ಸರ್ಕಾರದ ಗಮನಕ್ಕೆ ಇದು ಇದೆಯಾ ನಾವು ಕಮಿಷನರ್ ಅವ್ರ ನಡವಳಿಕೆಯನ್ನು ಖಂಡಿಸ್ತೀವಿ ನಾವು ಮುಖ್ಯಮಂತ್ರಿಗಳಿಗೆ ದೂರು ಕೊಡ್ತೀವಿ ಗೃಹ ಸಚಿವರಿಗೆ ದೂರು ಕೊಡ್ತೀವಿ ಇದನ್ನು ಒಪ್ಪೋದಿಲ್ಲ ನಾವು ಇವತ್ತು ಧರಣಿ ಮಾಡಿದ್ದೀವಿ ಪೊಲೀಸ್ನವರು ಇದ್ದಾರೆ ಡಿ ಸಿ ಪಿ ಅವರು ಬಂದಿದ್ದಾರೆ ಅರೆಸ್ಟ್ ಮಾಡಲಿ ಅನುಮತಿ ಕೊಟ್ಟಲಿಲ್ಲ ಅಲ್ಲ ಅರೆಸ್ಟ್ ಮಾಡಲಿ ಕಲ್ಲರಂತೆ ಮತ್ತೆ ಎಫ್ ಐ ಆರ್ ಮಾಡೋದಲ್ಲ ಕತ್ತಲಲ್ಲಿ ಕೂತ್ಕೊಂಡು ಕಮಿಷನರ್ ಅವರಿಗೆ ತಾಕತ್ತಿದ್ರೆ ಕಮಿಷನರ್ ಅವರು ತಡೆದಿದ್ದಾರೆ ಬಂದು ಅರೆಸ್ಟ್ ಮಾಡಲಿ ನಮ್ಮನ್ನು ನಮ್ಮನ್ನು ಜೈಲಿಗೆ ಆಗಿಸ್ತೀವಿ ಜಾಮೀನು ತಗೊಳ್ಳೋದಿಲ್ಲ ನಾವು ನಮಗೂ ಕೂಡ ಒಂದು ಆತ್ಮಾಭಿಮಾನ ಇದೆ ಸ್ವಾಭಿಮಾನ ಇದೆ ಜನಪರ ಹೋರಾಟ ಮಾಡೋದು ಡಿ ಸಿ ಪಿ ಹತ್ರ ಮೊನ್ನೆ ಹೇಳಿದರೆ ಲಾಂಡಾರ್ ಡಿ ಸಿ ಪಿ ಗೋಯಲ್ ಹೇಳ್ತಾರೆ ನೀವು ಪ್ರದರ್ಶನಕ್ಕೆ ಪ್ರಚಾರಕ್ಕೆ ಧರಣಿ ಅಂತ ಜನರ ಕಷ್ಟ ಗೊತ್ತಿದೆಯಾ ಸ್ಯಾಡಿಸ್ಟ್ ಇಷ್ಟ ಜನ ರಸ್ತೆ ಹೊಂಡಕ್ಕೆ ಬಿದ್ದು ಸಾಯೋದನ್ನು ನೋಡಿ ಕಮಿಷನರ್ ಖುಷಿ ಪಡ್ತಾ ಇದ್ದಾರೆ ಏನೂ ಮಾಡ್ತಾ ಇಲ್ಲ ಎಷ್ಟು ಆಕ್ಸಿಡೆಂಟ್ ಆಯಿತು ಎಷ್ಟು ಜನ ಸತ್ರು ಲೆಕ್ಕಕ್ಕೆ ಹೆದ್ದಾರಿ ಪ್ರಾಧಿಕಾರದ ಮೇಲೆ ಅವರು ಎಫ್ಐಆರ್ ಹಾಕಬೇಕಿತ್ತು ಎಷ್ಟು ಎಫ್ಐಆರ್ ಹಾಕಿದ್ದಾರೆ ಹೊಂಡ ಗುಂಡಿಗೆ ಬಿದ್ದು ಸತ್ರೆ ಅದು ಅಪಘಾತ ಅಲ್ಲ ಅದು ಕ್ರೈಮ್ ಎಷ್ಟು ಕಾನೂನು ಕ್ರಮ ಕೈಗೊಂಡಿದ್ದಾರೆ ಇದನ್ನ ಒಪ್ಪುವ ಪ್ರಶ್ನೆ ಇಲ್ಲ ಕಮಿಷನರ್ಗೆ ಅವರಿಗೆ ನಿಜಕ್ಕೂ ಕೂಡ ಅವರು ಕೊಟ್ಟ ನೋಟಿಸ್ನ ಮೇಲೆ ಅವರಿಗೆ ಬದ್ಧತೆ ಇದ್ದರೆ ನಮ್ಮನ್ನ ಅರೆಸ್ಟ್ ಮಾಡಲಿ ಬಿಸಿಲಲ್ಲಿ ಕೂತಿದ್ದೀವಿ ಘೋಷಣೆಗಳನ್ನು ಹಾಕ್ತಾ ಇದ್ದೀವಿ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಇಂಥದ್ದಕ್ಕೆಲ್ಲ ನಾವು ಬೆದರುವ ಪ್ರಶ್ನೆ ಇಲ್ಲ ನಾವು ಮುಂದಿನ ಹೋರಾಟ ಕಮಿಷನರ್ ಕಚೇರಿಗೆ ಮೆರವಣಿಗೆ ಮಾಡ್ತೀವಿ ಹೊಂಡಾಗುಂಡಿ ಮಂಗಳೂರಿನಲ್ಲಿ ಮುಚ್ಚಬೇಕಾ ಬಿ ಪಿ ಎಲ್ ರೇಷನ್ ಕಾರ್ಡ್ ರದ್ದಾಗಿದೆಯಾ ನಿಮಗೆ ಎಲ್ಲಾದರೂ ಕುಡಿಯುವ ನೀರು ಬರ್ತಾ ಇಲ್ವಾ ನಿಮಗೆ ವಸತಿ ಯೋಜನೆ ಜಾರಿ ಬೇರೆ ಕಡೆ ಪ್ರತಿಭಟನೆ ಮಾಡಲಿಕ್ಕೆ ಪೊಲೀಸ್ ಕಮಿಷನರ್ ಅನುಮತಿ ಕೊಡಲ್ಲ ಅಂದರೆ ಈ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಪೊಲೀಸ್ ಕಮಿಷನರ್ ಕಚೇರಿಗೆ ಮೆರವಣಿಗೆಗಳನ್ನು ಮಾಡ್ತೀವಿ ಅನ್ನೋಂಥ ಎಚ್ಚರಿಕೆಯನ್ನು ಕೊಡ್ತೀವಿ ಜನ ಹೋರಾಟಗಳನ್ನು ಸಹಾನುಭೂತಿಯಿಂದ ನೋಡಿ ಕಾನೂನು ಪ್ರಕಾರ ನೋಡಿ ಅದಲ್ಲದೆ ನೀವು ಈ ರೀತಿಯ ನಡವಳಿಕೆ ಬಂದರೆ ಕಮಿಷನರ್ ಹಠಾವು ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವು ಕ್ರೈಮ್ಗಳ ಬೆಂಬಲಿಗ ದಂಧೆಗಳ ಪೋಷಕ ಕಮಿಷನರ್ ಅನುಪಮ್ ಅಗರ್ವಾಲ್ ಹಠಾವ ಹೋರಾಟವನ್ನ ನಾವು ಮಂಗಳೂರಿನಲ್ಲಿ ಆರಂಭ ಮಾಡ್ತೀವಿ ಅವರಿಗೆ ಸಾಧ್ಯ ಇದ್ರೆ ನಮ್ಮನ್ನ ಎದುರಿಸ್ಲಿ ನಮ್ಮನ್ನ ಜೈಲಿಗೆ ಅಂತ ನಾನು ಅವರಿಗೆ ಸವಾಲನ್ನ ಹಾಕ್ತೇನೆ ಸುರತ್ಲಿಂದ ಹಿಡಿದು ನಂತೂರ್ವರೆಗೆ ಹೋಗ್ಲಿಕ್ಕೆ ಆಗದಂತ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ ಎಲ್ಲಾ ಕಡೆ ಬ್ಲಾಕ್ ನಂತೂರಿಗೆ ಅಂತ ನಾವು ಹೋದ್ರೆ ಇಲ್ಲಿ ಹತ್ರ ಸಹ ಹಾಗೆ ಯಾವಾಗ ನೋಡಿದ್ರು ಬ್ರಿಡ್ಜ್ ಅಲ್ಲಿ ಬ್ಲಾಕ್ ಇದೆ ಬ್ರಿಡ್ಜ್ ಸ್ಟಾರ್ಟ್ ಮಾಡಿ ಎಷ್ಟೋ ವರ್ಷಗಳು ಆಯ್ತಲ್ಲ ಆದ್ರೆ ಅದಕ್ಕೆ ಒಂದು ಅಂತ್ಯ ಇಲ್ಲ ಇದು ಸೇಮ್ ಪಂಪಲ್ ಫ್ಲೈಓವರ್ ಟೈಪ್ ಆಗ್ತದೆ ನಾವು ಹೀಗೆ ಸುಮ್ಮನೆ ಅದೇ ಕೇರಳದಲ್ಲಿ ಹೋಗಿ ನೋಡಿದ್ರೆ ಎಷ್ಟೋ ಬ್ರಿಡ್ಜ್ಗಳು ಆಗಿ ಅದರ ಮೇಲೆ ವಾಹನಗಳು ಚಲಾಯಿಸ್ತಾ ಇದ್ದಾರೆ ಯಾಕೆಂದ್ರೆ ಅಲ್ಲಿ ಜನ ತುಂಬಾ ಪ್ರಜ್ಞಾವಂತರಾಗಿದ್ದಾರೆ ಪ್ರತಿ ಒಂದಕ್ಕೆ ಪ್ರತಿಭಟನೆಗಳನ್ನು ಮಾಡ್ತಾರೆ ರೋಡ್ ಈ ಜನಪ್ರತಿನಿಧಿಗಳಿಗೆ ಅವರ ಹೆದರಿಕೆ ಇದೆ ಇಲ್ಲಿ ಏನಿದೆ ಓಟ್ ಹಾಕೋದು ಬಿಜೆಪಿಗೆ ಬಿಜೆಪಿ ಶಾಸಕರಾಗಲಿ ಸಂಸದರಾಗಲಿ ಏನೂ ಕೆಲಸ ಮಾಡ್ತಾ ಇಲ್ಲ ಇದೇ ಭರತ್ ಶೆಟ್ಟಿ ಮೊನ್ನೆ ಫುಡ್ ಫೆಸ್ಟ್ ಮಾಡಿ ಸುರತ್ಕಲಲ್ಲಿ ಜನರನ್ನು ಕುಣಿಸಿದ್ದಾರೆ ಇಲ್ಲಿ ಎಷ್ಟೋ ಜನರದು ಪ್ರಾಣ ಹೋಗ್ತಾ ಇದೆ ಅದರ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ ಸೊ ನಮ್ಮಂಥವರು ಜನಸಾಮಾನ್ಯರು ರೋಡಿಗೆ ಇಳಿಲಿಲ್ಲ ಅಂತ ಆದರೆ ಖಂಡಿತವಾಗಿ ನಮ್ಮ ಮನೆಯಲ್ಲೂ ಒಂದು ಸಾವಾಗುವುದಂತೂ ಖಚಿತ ಈಗಾದರೂ ನಾವು ಜನ ಎಚ್ಚರಿಸ್ಕೊಳ್ಬೇಕು ನಾವು ಪ್ರತಿಭಟನೆ ಇಸ್ ದ ಓನ್ಲಿ ಸೋರ್ಸ್ ವೇರ್ ವಿ ಕ್ಯಾನ್ ಮೇಕ್ ದಿಸ್ ಬಫೆಲೋಸ್ ಅವೇಕ್ ಅಲ್ಲಾದ್ರೆ ಇವರು ಎಮ್ಮೆ ತರ ಇವರು ದಪ್ಪ ಚರ್ಮ ಇವರಿಗೆ ಯಾವುದು ನಾಟುದಿಲ್ಲ ಹಾಗಾಗಿ ನಾವು ಖಂಡಿತವಾಗಿ ಇವತ್ತು ನಮಗೆ ಪರ್ಮಿಷನ್ ಕೊಡಲಿಲ್ಲ ಪೊಲೀಸರು ಯಾಕೆ ಈ ರೀತಿ ವರ್ತಿಸಿದ್ರು ಅಂತ ನಮಗೆ ಗೊತ್ತಾಗಲಿಲ್ಲ ಕೇಸ್ ಆದರೆ ಕೇಸ್ ನಾವೇನು ಇವರಿಗೆ ಹೆದರುವವರು ಅಲ್ಲ ನಾವು ನಿರಂತರವಾಗಿ ನೆಕ್ಸ್ಟ್ ಇವತ್ತು ನಾವಿಲ್ಲಿ ಶಾಂತಿಯುತವಾಗಿ ಮಾಡ್ತಾ ಇದ್ದೇವೆ ಮುಂದಿನ ದಿನದಲ್ಲಿ ನಾವು ಈ ರೋಡನ್ನು ಬಂದ್ ಮಾಡ್ತೇವೆ ರೋಡಲ್ಲೇ ಬಂದು ಮಲಗ್ತೇವೆ